ಯಜಮಾನ ನಿಮ್ಮವ ಏನ್ ಹೇಳ್ತಿದ್ರ?
ಹಾ, ಒಂದು ಒಂದು ನಲವತ್ತು.
ಒಂದು ನಲ್ವತ್ತು ಹೇಳ್ತಿದ್ರ.
ಹಾ,
ಇನ್ನೂ ಅಲ್ಲಾಗಿಲ್ಲ.
ಅಲ್ಲ ಆಗಿಲ್ಲ.
ಯಾವೂರು?
ಬೇರೆ ನೀವು ಕೇಳಿದ್ದ.
ಅವೇರಳ್ಳಿ. ನಿಮ್ಮ ಹೆಸರು?
ಶಿವೇಗೌಡ ಅಂತ.
ಶಿವೇಗೌಡ್ರು. ಆರಾಮ ಮಾಡವ?
ಹಾ,
ಆರಂಭ ಮಾಡಿ.
ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಎಲ್ಲ ಜಾತ್ರೆಗಳು.
ಎಲ್ಲ ಜಾ ಸಂತೆ ಜಾತ್ರೆ ಎಲ್ಲ ನೋಡ್ತೀವಿ.
ಬುಡ ಎತ್ತಕ್ ಓಡ.
ಎಲ್ಲಾ ಜಾತ್ರೆಗೆ ಹೋಗ್ತೀರಾ? ಏಳು ಗಂಟೆಗೆ ಹೋಗ್ತೀರಾ?
ಹಾ,
ನಾನು ನೋಡಿದ್ರ ಅಲ್ಲಿ?
ಸರಿ, ನೋಡಿಲ್ಲ ಅಲ್ಲಿ.
ಹಾ ಹಾ. ಅವು ನಿಮ್ಮವ?
ಇಲ್ಲ, ಇವೆ.
ಇವು ಮಾತ್ರ.
ಇವು ಮಾತ್ರ ನಿಮ್ಮವು.
ಹಾ.
ನಿಮ್ಮವಣ್ಣ ಏನ್ ಹೇಳ್ತಿದ್ರ?
ತೊಂಬತ್ತೈದು ಸಾವಿರ ಹೇಳಿದೆ. ತೊಂಬತ್ತೈದು.
ಎಂಬತ್ತೈದು ಸಾವಿರ.
ತೊಂಬತ್ತೈದು ಸಾವಿರ.
ತೊಂಬತ್ತೈದು. ಅಲ್ಲೋ?
ಅಲ್ಲಿ ನಾಲ್ಕು ನಾಲ್ಕಲ್ಲ.
ನಾಲ್ಕಲ್ಲಾಗ್ಯವೆ. ಯಾವೂರು?
ಕಲಸಿಂದ ಕಲಸಿಂದ.
ಕಲ್ಸಿಂದ. ಆರಾಮ ಮಾಡವ? ಹಾ. ನಿಮ್ಮ ಹೆಸರು?
ಮಧು ಅಂತ.
ಮಧು. ಏನ್ ಸಾಕಿರವ?
ಹ್ಞೂ, ಹಾಕಿರ.
ನಿಮ್ಮ ಫೋನ್ ನಂಬರ್ ಹೇಳಿ.
Nine six three two two three eight one five one.
ಹಾ ಹಾ ಹಾ. ಇವು ನಿಮ್ಮ ಅಣ್ಣ?
ಹ್ಞೂ ಗೌಡ್ರ, ನಮ್ಮ ಅವು.
ಏನ್ ಹೇಳ್ತಿದ್ರ?
ಆ ಒಂದು ಮಾತು ಹೇಳಿ.
ಒಂದು ಮೂವತ್ತು. ಅಲ್ಲೋ?
ಅಲ್ಲಿ ನಾಲ್ಕು ನಾಲ್ಕಲ್ಲ.
ನಾಲ್ಕಲ್ಲಾಗ್ಯವೆ. ಯಾವ ಊರು?
ಕಲಸಿಂದ.
ಕಲ್ಸಿಂದ. ಯಾವ ತಾಲೂಕು?
ಚಂದ್ರಪಟ್ಟಣ.
ಚನ್ನಪಟ್ಟಣ ತಾಲೂಕು ಕಲ್ಸಿಂದ.
ಹಾಂ.
ನಿಮ್ಮ ಹೆಸರು?
ನಾಗರಾಜ್.
ನಾಗರಾಜು. ಆರಾಮ ಮಾಡ್ಯಾವ ಇವು?
ಹ್ಞೂ, ಮಾಡಿ ಅವ್ರು.
ಮನೆ ಮುಂದೆ ಯಾವಾಗ್ಲೂ ಹೋರಿಗಳು ಇರ್ತವೆ.
ಹ್ಞೂ, ಮನೆ ಮುಂದೆ ಯಾರು ಇರ್ತಾರೆ.
ಹಾ ಹಾ. ಎಲ್ಲ ಎಷ್ಟು ಜೊತೆ ತಂದಿದ್ದೀರಾ?
ಹೆಂಗ್ರಿ?
ಎಷ್ಟು ಜೊತೆ ತಂದಿದ್ದೀರಾ?
ನಾ ಎರಡು ಜನ ತಂದು.
ಎರಡು ಜೊತೆ, ಅದೊಂದ್ ಜೊತೆ, ಅದೊಂದ್ ಜೊತೆ.
ಕಲ್ಸಿದ್ದ ಕಲ್ಸಿದ್ದ.
ಏನ್ ಹೇಳ್ತಿದ್ರ? ಒಂದು ಅರವತ್ತು ಹೇಳ್ತಿದ್ರ. ಇನ್ನು ಎಲ್ಲಾಗಿಲ್ವಾ? ಒಂದು ವರ್ಷದ ಕರ. ಯಾವೂರು? ಚನ್ನಪಟ್ಟಣ. ನಿಮ್ಮ ಹೆಸರು? ನಾಗರಾಜು. ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ? ಎಲ್ಲ ಜಾತ್ರೆಗೆ ಹೋಗ್ತೀರಾ? ನಿಮ್ಮ ಫೋನ್ ನಂಬರ್ ಹೇಳಿ. Nine double zero eight zero four zero double nine nine.
ನಿಮ್ಮವಣ್ಣ?
ಹ್ಞೂ, ನಮ್ಮವೇ.
ಏನಾಯ್ತಿದ್ರ?
ಒಂದು ಹದಿನೈದು.
ಒಂದು ಹದಿನೈದು ಹೇಳ್ತಿದ್ರ.
ಹ್ಞೂ, ಒಂದು ಹದಿನೈದು.
ಯಾವ ಚಾನಲು?
ಯಾವೂರು?
ಚನ್ನಪಟ್ಟಣ ತಾಲೂಕು, ಚಿಕ್ಕಮದಿಘಟ್ಟ.
ಚಿಕ್ಕ ಚಿಕ್ಕಮತಿಘಟ್ಟ, ಚನ್ನಪಟ್ಟಣ ತಾಲೂಕು.
ಮತಿಘಟ್ಟ.
ನಿಮ್ಮ ಹೆಸರು?
ಮಂಜು.
ಮಂಜು ಅಂತ.
ಏನ್ ತಗೊಂಡೋಗಿ ಏನಾಯ್ತು ತೋರ್ತೀನಿ ಹೇಳಿ.
ಅವು ನಿಮ್ಮವ? ಅವರವು ಆ ಕಡೆ.
ಪಕ್ಕದ ಗುಳ್ಳಳ್ಳಿ.
ಹಾಂ ಹಾಂ ನಿಮ್ಮ ಹೆಸರು? ಮಂಜು.
ಮಂಜು.
ಫೋನ್ ನಂಬರ್ ಹೇಳಿ.
Double nine seven two zero five zero seven double five.
ಹಾಂ. ಹಾಂ. Seven double five. ಏನೇನು ತಿಂಡಿ ಕೊಡ್ತೀರಾ?
ಇದು ಅಲ್ಜೋಳು ನುಚ್ಚು, ಕಡಲೆ ಹಿಂಡಿ, ರವೆ ಬೂಸ.
ಹಾಂ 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 ಆರಾಮ ಮಾಡೇವೆ?
ಆರಂಭ ಮಾಡ್ಯಾವೆ, ಅಲ್ಲ ಇಲ್ಲ.
ಯಾವ್ಯಾವ ಸಂತೆಗೆ ಹೋಗ್ತೀರಾ?
ನಾವು ಜೋಡಗಟ್ಟೆ, ಚನ್ನಪಟ್ಟಣ, ಬುಕ್ಕಿನಗಟ್ಟೆ.
ಹಾಂ. ಹಾಂ. ನಿಮ್ಮವಣ್ಣ?
ಅಣ್ಣ, ನಮ್ಮ ಅಣ್ಣ.
ಏನಾಯ್ತಿದ್ರ?
ಅಣ್ಣ, ನಲ್ವತ್ತು ಐವತ್ತೈದು ಹೇಳ್ತಾ ಇದೀನಿ ಅಣ್ಣ.
ಐವತ್ತೈದು ಹೇಳ್ತಿದ್ರ. ಅಲ್ಲೋ?
ಅಲ್ಲೂ ಆಗಿಲ್ಲ ಅಣ್ಣ ಒಂದು.
ಇನ್ನೂ ಅಲ್ಲಾಗಿಲ್ಲ. ಯಾವೂರು?
ಇಲ್ಲ, ಚಿಕ್ಕನಹಳ್ಳಿ.
ಚಿಕ್ಕನಹಳ್ಳಿ ಲೋಕಲ್ಲು.
ಲೋಕಲ್.
ನಿಮ್ಮ ಹೆಸರು?
ಕುಮಾರ್ ಅಂತ, ಕುಮಾರ್.
ಕುಮಾರು.
ಹಾ.
ಯಾವ್ಯಾವ ಸಂತೆಗೆ ಹೋಗ್ತೀರಾ?
ಸಂತೆ ಯಾವಿಲ್ಲ ಸರ್.
ಹಾ.
ಇಲ್ಲೇ.
ಜಾತ್ರೆ ಇದೊಂದೇ?
ಹಾ, ಜಾತ್ರೆ.
ಬೇರೆ ಜಾತ್ರೆ?
ಬೇರೆ ಜಾತ್ರೆಗೆ ಹೋಗ್ತಾರೆ.
ಯಾವ ಹೋಗಲ್ಲ?
ಮನೆ ಮುಂದೆ ಜಾತ್ರೆ.
ಹಾ ಹಾ ಆ ಕಡೆ ನಿಮ್ಮವ?
ಹಾ, ಆ ಕಡೆ ಒಂದೊಂದು.
ಅವಕ್ಕೇನು ಹೇಳ್ತಿದ್ರ?
ಅವಕ್ಕೆ ಒಂದು ಹೊತ್ತು ಹೇಳ್ತಿದ್ವಿ.
ಬನ್ನಿ. ಇವಕ್ಕೆ ಒಂದು ಒಂದು ಹತ್ತ? ಅಲ್ಲೋ?
ಅಲ್ಲೂ ನಾಲ್ಕು ನಾಲ್ಕು ಅಲ್ಲು.
ನಾಲ್ಕಲ್ಲಾಗ್ಯವೆ.
ಹಾ.
ಆರಾಮ ಮಾಡೇವೆ?
ಹಾ, ಆರಂಭ ಮಾಡಿ.
ಆ ಕಡೆ?
ಆ ಕಡೆ ನಮ್ಮವ್ರೆ.
ಅವಕ್ಕೇನು ಹೇಳಿದ್ರ? ಇವಕ್ಕೇನು ಹೇಳ್ತಿದ್ರ?
ಒಂದು ಇಪ್ಪತ್ತೈದು ಹೇಳ್ತಾರೆ.
ಒಂದು ಇಪ್ಪತ್ತೈದು. ಇನ್ನೂ ಅಲ್ಲಾಗಿಲ್ಲ?
ಇನ್ನೂ ಅಲ್ಲ, ಎರಡೆರಡಲ್ಲು.
ಎರಡಲ್ಲಾಗೈತೆ. ಆ ಕಡೆವ?
ಅವ್ರು ಅಲ್ಲಿ ಮನೆಗೆ ಇರಲ್ಲ.
ಅವ್ರ ಅವರವ?